ಸೊ ಹೀಗಾಗಿ ಯಾವಾಗಲೂ ಅಷ್ಟೇ ನಾವು ಬೇರೆಯವರಿಗೆ ಹೋಲಿಕೆ ಮಾಡೋದಾದರೆ ಸಾಧನೆ ಮಾಡಲಿಕ್ಕೆ ಹೋಲಿಕೆ ಮಾಡ್ಕೋಬೇಕು, ಅಸೂಯೆ ಪಡಲಿಕ್ಕೆ ಹೋಲಿಕೆ ಮಾಡ್ಕೋಬಾರ್ದು. ಇದು ಬಹಳ ಮುಖ್ಯವಾದ. ನಾವು ಬೇರೆಯವರಿಗೆ ಹೋಲಿಕೆ ಸಾಧನೆಗೆ ನೋಡಿ, ಯಾರೋ ತುಂಬ ಸರಳತೆ, ತುಂಬ ಸರಳ, ಏನು ಬದುಕು ಅಂದರೆ ಏನು, ಬದುಕಿನ ತಾತ್ಪರ್ಯ ಅಂದ್ರೇನು, ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಅಲ್ಟಿಮೇಟ್ಲಿ ಆಯಿತು, ಕೆಲವೆಲ್ಲ ಆಹಾರ ಪದ್ಧತಿ, ಆಹಾರ ಪದಾರ್ಥಗಳು ಅಥವಾ ಬೇರೆ ಬೇರೆ ಧೂಮಪಾನ, ಮದ್ಯಪಾನ, ಅದಕ್ಕೆ ನಾನು ಆಮೇಲೆ ಬರ್ತೇನೆ. ಇವೆಲ್ಲ ಹಲವಾರು ಈ ವಾಯು ಮಾಲಿನ್ಯ ಆಗ್ಬೋದು ಅಥವಾ ಬೇರೆ ಬೇರೆ ಸಕ್ಕರೆ ಕಾಯಿಲೆ, ಇವೆಲ್ಲ ಆರೋಗ್ಯಕ್ಕೆ ದುಷ್ಪರಿಣಾಮ ಬೀಳುತ್ತೆ, ಅದೆಲ್ಲ ಸರಿ. ಆದರೆ ನಮ್ಮ ಭಾವನೆಗಳು, ನಮ್ಮ ಆಲೋಚನೆಗಳು, ನಮ್ಮ ಆಚಾರ ವಿಚಾರಗಳು ಅಥವಾ ನಮ್ಮ ದಿನನಿತ್ಯದ ನಮ್ಮ ಮನಸ್ಸುಗಳು, ನೆನಪುಗಳು ನೇರವಾಗಿ ಹೃದಯದ ಮೇಲೆ ಅಥವಾ ಬೇರೆ ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀಳುತ್ತೆ. ಬದುಕು ಅಂದರೆ ಏನು? ಬದುಕು ಅಂದರೆ ಅದರ ತಾತ್ಪರ್ಯವನ್ನು ನಾವು ನೋಡಿದಂಥ ಸಂದರ್ಭದಲ್ಲಿ ಬದುಕು ಅಂದರೆ ಸಂಪತ್ತಿನಲ್ಲಿ ಸರಳತೆ ಇರಬೇಕಂತೆ, ಅಧಿಕಾರದಲ್ಲಿ ಸೌಜನ್ಯತೆ ಇರಬೇಕಂತೆ, ಕೋಪದಲ್ಲಿ ನಗು ಇರಬೇಕಂತೆ. ಅದೇ ನಿಜವಾದ ಬದುಕು ಅಂತಲೇ ಹೇಳಬೇಕಾಗತ್ತೆ. ನೋಡಿ, ಈ ಸಂಪತ್ತು ಮತ್ತು ಸರಳತೆ, ಸಂಪತ್ತಿಗೆ ನಾವು ಬೆಲೆ ಕಟ್ಟಬಹುದು, ಆದರೆ ಸರಳತೆಗೆ ಬೆಲೆ ಕಟ್ಟೋಕ್ಕಾಗಲ್ಲ. ಆದರೆ ನಾವು ಎಲ್ಲೋ ಸರಿ ಇತ್ತೀಚಿನ ದಿನಗಳಲ್ಲಿ ಸಂಬಂಧಗಳು ಹಾಳಾಗ್ತಾ ಇದೆ. ನೋಡಿ, ಈಗ ನನ್ನಿಂದ ನಿಮಗೆ ಸಹಾಯ ಆಗಬೇಕು, ನಾನು ಮಾತಾಡಿಸ್ತೇನೆ, ಅಥವಾ ಬೇರೆಯವರಿಂದ ಇನ್ನೊಬ್ರಿಗೆ ಸಹಾಯ ಬೇಕು, ಅವ್ರು ಮಾತಾಡಿಸ್ತಾರೆ. ಸೊ ಇವತ್ತು ನೋಡ್ಬೋದು, ನಿಮಗೆ ಯಾವುದೇ ಸಂಬಂಧ ಇಲ್ಲದೇ ಅಥವಾ ನಿಮ್ಮಿಂದ ಏನೂ ಸಹಾಯ ಬೇಕಾಗಲ್ಲ ಅಂಥ ಸಂದರ್ಭದಲ್ಲಿ ಬಂದು ಮಾತನಾಡ್ತಾರಲ್ಲ, ಅದು ನಿಜವಾದ ಸಂಬಂಧ. ಇವತ್ತು ನಾವೇನು ಮಾಡ್ತಾ ಇದ್ದೀವಿ, ಸಂಬಂಧಗಳ ಮಾಡಬೇಕಾದ್ರೆ ಸಂಪತ್ತನ್ನು ಹುಡಿಕೊಂಡು ಹೋಗ್ತಾ ಇದ್ದೀವಿ. ಅದಕ್ಕೋಸ್ಕರ ಸಂಪತ್ತಿನಿಂದ ಬರ್ತಕ್ಕಂಥ ಗೌರವ ಬಹಳ ತಾತ್ಕಾಲಿಕ, ಆದರೆ ಸರಳತೆಯಿಂದ ಬರ್ತಕ್ಕಂಥ ಗೌರವ ಯಾವಾಗಲೂ ಶಾಶ್ವತವಾಗಿರುತ್ತೆ. ಸೊ ಅದರಿಂದ ನಾವು ಸಂಬಂಧಗಳನ್ನೇ ಸಂಪತ್ತಾಗಿ ಮಾಡಬೇಕೇ ಹೊರತು ಸಂಬಂಧವನ್ನು ಸಂಪತ್ತಿನಿಂದ ಅಳೆಯಬಾರದು. ಇದು ಬಹಳ ಮುಖ್ಯವಾದದ್ದು. ಇವಾಗ ನಮ್ಮ ಜನರಲ್ಲಿ ಏನಾಗಿದೆ, ಈ ಸೂರ್ಯಕಾಂತಿ ಹೂವಿನ ಮನೋಭಾವ ಜಾಸ್ತಿ ಆಗಿದೆ. ಅಂದರೆ ಈ ಸೂರ್ಯಕಾಂತಿ ಹೂವು ಯಾವ ಕಡೆ ಬಿಸಿಲು ಬರುತ್ತೆ ಆ ಕಡೆ ತೆರೆಕೊಳ್ಳುತ್ತೆ. ಸೊ ಆ ರೀತಿಯ ಮನೋಭಾವ ಇವತ್ತು ಜಾಸ್ತಿ ಆಗಿದೆ. ನಂತರ ಜೀವನ ಶೈಲಿ ಬದಲಾವಣೆ ಆಗಿದೆ. ಅದರಿಂದ ಹಲವಾರು ಕಾಯಿಲೆಗಳನ್ನು ನಾವು ನೋಡ್ತಾ ಇದ್ದೇವೆ. ಹಾಗೆಯೇ ನೋಡೋದಾದರೆ ಇವತ್ತು ಯಾವ ರೀತಿ ನಮ್ಮ ಕಾಲಚಕ್ರ ಬದುಕು ಸಾಗ್ತಾ ಇದೆ ಅನ್ನೋದು ನೋಡೋದಾದರೆ, ಮೊದಲನೇ 10 ವರ್ಷ ನಾವು ಏನು ಹೇಳ್ತೇವೆ, ಮೊದಲನೇ 10 ವರ್ಷ ವಯಸ್ಸೆಷ್ಟು ವಯಸ್ಸೆಷ್ಟು ಅಂತ ಹೇಳ್ತೇವೆ. 5 ವರ್ಷದ ಮಗು, 6 ವರ್ಷದ ಮಗು, 2 ಅಂದರೆ 10ರಿಂದ ಮೊದಲನೇ 10 ವರ್ಷ ವಯಸ್ಸೆಷ್ಟು ವಯಸ್ಸೆಷ್ಟು, 10ರಿಂದ 20 ವಯೋಮಿತಿಗೆ ಬಂದಾಗ ಮಾರ್ಕ್ಸ್ ಎಷ್ಟು ಮಾರ್ಕ್ಸ್ ಎಷ್ಟು ಅಂತೀವಿ. 20ರಿಂದ 30ಕ್ಕೆ ಬಂದಂಥ ಸಂದರ್ಭದಲ್ಲಿ ಸಂಬಳ ಎಷ್ಟು ಸಂಬಳ ಎಷ್ಟು, 30ರಿಂದ 50ಕ್ಕೆ ಬಂದಂಥ ಸಂದರ್ಭದಲ್ಲಿ ಏನು ಹೇಳ್ತೀವಿ? ಸಂಪಾದನೆ ಎಷ್ಟು ಸಂಪಾದನೆ ಎಷ್ಟು. 50ರಿಂದ 60ಕ್ಕೆ ಬಂದಂಥ ಸಂದರ್ಭದಲ್ಲಿ ಬ್ಲಡ್ ಪ್ರೆಷರ್ ಎಷ್ಟು ಬ್ಲಡ್ ಶುಗರ್ ಎಷ್ಟು. ನಂತರ 60ರಿಂದ 70ನೇ ವಯಸ್ಸಿಗೆ ಬಂದಂಥ ಸಂದರ್ಭದಲ್ಲಿ ಪೆನ್ಷನ್ ಎಷ್ಟು ಪೆನ್ಷನ್ ಎಷ್ಟು. 70 ಆದಮೇಲೆ ತಿರ್ಗಾ ಅದೇ ಶುರು, ವಯಸ್ಸೆಷ್ಟು ವಯಸ್ಸೆಷ್ಟು ವಯಸ್ಸೆಷ್ಟು, ಅಲ್ಲಿಗೆ ಬರ್ತೀವಿ. ನೋಡ್ಬೋದು ನಾವೆಲ್ಲ 80 ವರ್ಷ ಅಥವಾ 85 ವರ್ಷ ವಯಸ್ಸಾದವ್ರು ನೋಡಿದಾಗ ಹೇಗಿದ್ದೀರಿ, ಏನು ವಯಸ್ಸೆಷ್ಟು ಹಾಗೆ. ಸೊ ಈ ಜೀವನವೇ ABCDE ಅಂತ ಹೇಳ್ಬೋದು. ಈ ಬದುಕೇ ಒಂದು ABCD. ಈಗ ನೋಡಿ, ಚಿಕ್ಕ ವಯಸ್ಸಿನಲ್ಲಿ ಅದರಲ್ಲೂ ಈ ಇತ್ತೀಚಿನ ಈ ಮೊಬೈಲ್ ಯುಗದಲ್ಲಿ ABCD ಅವರ ಜೀವನ ಅಂದರೆ ಏನಪ್ಪ, ಎ ಅಂದರೆ ಆ್ಯಂಡ್ರಾಯ್ಡ್ ಅಂತ ಹೇಳ್ತೇವೆ, ಬಿ ಅಂದರೆ ಬ್ಲೂಟೂತ್ ಅಂತ ಹೇಳ್ತೇವೆ, ಸಿ ಅಂದರೆ ಕಂಪ್ಯೂಟರ್ ಅಂತ ಹೇಳ್ತೇವೆ, ಆಮೇಲೆ ಡಿ ಅಂದರೆ ಡ್ಯಾನ್ಸ್, ಇ ಅಂದರೆ ಎಂಜಾಯ್, ಅಲ್ಲಿಗೆ ಮುಗೀತವ್ರದ್ದು. ಅದೇ ನಮ್ಮ ವಯಸ್ಸಿನ ಗುಂಪಿಗೆ ಬಂದಂಥ ಸಂದರ್ಭದಲ್ಲಿ ಎ ಅಂದರೆ ಏನು? ಎ ಅಂದರೆ ಆರ್ಥರೈಟಿಸ್, ಬಿ ಅಂದರೆ ಬ್ಲಡ್ ಪ್ರೆಷರು, ಸಿ ಅಂದರೆ ಕೊಲೆಸ್ಟ್ರಾಲು, ಡಿ ಅಂದರೆ ಡಯಾಬಿಟಿಸ್, ಇ ಅಂದರೆ ಎನರ್ಜಿ ಲಾಸ್ ಅಂತ. ಸೊ ಇಷ್ಟೇ ಬದುಕು. ನೋಡಿ, ಯಾವಾಗಲೂ ಅಷ್ಟೇ, ನಾವು ಹುಟ್ಟುವಾಗ ವಿಶ್ವಮಾನವರಾಗಿ ಹುಟ್ಟುತ್ತೇವೆ, ಹೋಗಬೇಕಾದ್ರೆ ವಿಶ್ವಮಾನವರಾಗಿ ಹೋಗ್ತೇವೆ. ಆದರೆ ಈ ಹುಟ್ಟು ಸಾವಿನ ನಡುವೆ ನಾವು ಎಲ್ಲೋ ಅಲ್ಪ ಮಾನವರಾಗ್ತಾ ಇದ್ದೇವೆ. ಬಹುಶಃ ನಾವು ಈ ಹುಟ್ಟು ಸಾವಿನ ನಡುವೆಯೂ ಕೂಡ ವಿಶ್ವಮಾನವರಾದರೆ ನಾವು ಈ ಮನುಷ್ಯನ ಜನ್ಮ ತಾಳಿದ್ದಕ್ಕೆ ಇದು ಸಾರ್ಥಕ ಅಂತ ಹೇಳಬೇಕಾಗುತ್ತೆ. ಇದು.